ಅಧಿಕಾರ, ಹಣ, ಸಂಪತ್ತು, ಅದರ ಸುತ್ತ ಇಡೀ ಜಗತ್ತು ಓಡುತ್ತೆ. ರೀಲ್ಸ್ ಪ್ರಪಂಚ ನಮ್ಮನ್ನೆಲ್ಲ ಸೆಳೆಯೋದಕ್ಕೆ ಶುರು ಮಾಡಿದ ಮೇಲೆ ಓದು ಅನ್ನೋದು, ಸಾಹಿತ್ಯ ಅನ್ನೋದು ಏನಾಗುತ್ತೆ? ಪರೀಕ್ಷೆ ದೃಷ್ಟಿಯಿಂದ ಒಂದು ನಾಲ್ಕು ವಾಕ್ಯಗಳನ್ನು ಓದ್ತಾರೆ ಅನ್ನೋದೇನಾದ್ರೂ ಬಿಟ್ರೆ, ಅದನ್ನು ಒಂದು ಅರಿವಾಗಿ, ಅದನ್ನೊಂದು ವಿವೇಕವಾಗಿ, ಅದನ್ನೊಂದು ಜ್ಞಾನವಾಗಿ, ಅದನ್ನೊಂದು ಸಾ ಸಂಪತ್ತಾಗಿ, ಅದನ್ನು ನಮ್ಮ ವ್ಯಕ್ತಿತ್ವವನ್ನ ಮತ್ತು ಸಮಾಜದ ವ್ಯಕ್ತಿತ್ವವನ್ನು, ಒಂದು ದೇಶದ ವ್ಯಕ್ತಿತ್ವವನ್ನು ರೂಪಿಸುವ ಮುಖ್ಯ ಒಂದು ಸಾಧನವಾಗಿ ಅದನ್ನ ನಾವು ಭಾವಿಸಿಲ್ಲ. ಶಿಕ್ಷಣ ಕಲ್ಸೋರು ಭಾವಿಸಿಲ್ಲ, ಶಿಕ್ಷಣ ಪಡ್ಕೊಳ್ಳೋರು ಭಾವಿಸಿಲ್ಲ. ಇದನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಂಡು ಹೇಳಲೇಬೇಕಾದಂತ ಅನಿವಾರ್ಯ ಸ್ಥಿತಿ ಇದೆ. ಊರುಗಳಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ, ಮಾತಾಡಿದ್ದೀನಿ. ಬಟ್ ಇದು ಬಾಗಲಕೋಟೆಗೆ ಬಂದಿರುವ ಮೊದಲ ಕಾರ್ಯಕ್ರಮ ಮತ್ತು ಈ ಊರಿಗೆ ದಾರಿಯಲ್ಲಿ ಹಾದೋಗಿದ್ದೆ, ಮತ್ತು ಇಲ್ಲಿದ್ದು ಇದನ್ನು ನೋಡಿ ನಿಮ್ಮ ಎದುರುಗಡೆ ನಿಂತು ಮಾತನಾಡುವ ಮೊಟ್ಟ ಮೊದಲ ಅವಕಾಶ. ಆಕ್ಚುಲಿ ಸರ್ ಒಂದು ಪ್ರಶ್ನೆ ಕೇಳಿದರು, ಅದು ಮುಖ್ಯ ಡಿಬೇಟ್ ಆಗಬೇಕು ವಿಚಾರ ಸರ್. ಈಗ ಕರ್ನಾಟಕದಲ್ಲಿ ನಾಲ್ಕು ಡಿಜಿಟ್ಗಿಂತ ಜಾಸ್ತಿ ಸಂಖ್ಯೆಯ ಲೇಖಕರು ಬರೀತಿದ್ದಾರೆ, ಉತ್ತರದ ರಾಜ್ಯಗಳಲ್ಲಿ ಹೆಚ್ಚು ಲೇಖಕರು ಇಲ್ಲ ಅನ್ನೋ ಮಾತನ್ನ ಹೇಳಿದರು. ಇದು ಗಂಭೀರವಾಗಿ ಚರ್ಚೆ ಮಾಡಬೇಕಾದಂತ ವಿಚಾರ. ಯಾಕೆ ಹಿಂಗಾಗಿದೆ? ಇದು ಉತ್ತರ ಮತ್ತು ದಕ್ಷಿಣ ಮಾತ್ರ ಅಲ್ಲ, ಕರ್ನಾಟಕದಲ್ಲೇನೆ ಕರಾವಳಿ ವರ್ಸಸ್ ಬಯಲುಸೀಮೆ ಅಂತ ನೋಡಿದ್ರು ಕೂಡ ಇವತ್ತು ಹೆಚ್ಚು ಲೇಖಕರಿರೋದು ಬಯಲುಸೀಮೆನಲ್ಲಿ. ಬೀದರ್ನಿಂದ ಚಾಮರಾಜನಗರದವರೆಗೂ ಹೆಚ್ಚು ಬಯಲುಸೀಮೆನಲ್ಲಿ. ನಿಮ್ಗೆ ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ, ಈ ಪ್ರದೇಶದಿಂದ ಅತ್ಯಂತ ಕಡಿಮೆ ಸಂಖ್ಯೆಯ ಲೇಖಕರು ಬರ್ತಿದ್ದಾರೆ. ನಾನು ಅಲ್ಲಿದ್ದು ಕೆಲಸ ಮಾಡಿ ನೋಡಿದ್ದೀನಿ, ನನಗದರ ಅರಿವಿದೆ. ಯಾಕೆ ಅಲ್ಲಿಂದ ಕಡಿಮೆ ಸಂಖ್ಯೆ ಬರ್ತಿದ್ದಾರೆ? ಇದು ಬಹಳ ಮುಖ್ಯವಾದಂಥ ವಿಚಾರ. ಅಂದ್ರೆ ಯಾವ ನೆಲ ವೈಚಾರಿಕತೆಗೆ, ಸಂವಿಧಾನದ ಮೌಲ್ಯಗಳಿಗೆ ವಿರುದ್ಧವಾಗಿ ಸಾಗಿ ಧರ್ಮ ಅದರ ಕೆಲವು ಟ್ರೆಡಿಷನಲ್ ಆದಂಥ ವಿಚಾರಗಳಿಗೆ ನಾವು ಒಳಪಡ್ತೀವೋ, ಒಳಪಟ್ಟ ಕೂಡಲೇ ಒಂದು ಕ್ರಿಟಿಕಲ್ ಆಟಿಟ್ಯೂಡ್ ಅನ್ನು ಕಳ್ಕತ್ತೀವಿ, ಒಂದು ವಿಮರ್ಶಾ ಪ್ರಜ್ಞೆ ಕಳ್ಕತ್ತೀವಿ. ಆ ಪ್ರಿಮ ವಿಮರ್ಶಾ ಪ್ರಜ್ಞೆ ಸತ್ ಕೂಡಲೇ ಒಬ್ಬ ಕವಿ ಸಾಯ್ತಾನೆ, ಒಬ್ಬ ಓದುಗ ಸಾಯ್ತಾನೆ, ಒಬ್ಬ ಕತೆಗಾರ ಸಾಯ್ತಾನೆ, ಸಂಶೋಧನಾ ಜಗತ್ ಸಾಯುತ್ತೆ. ಸೊ ಲೇಖಕರಿಗೆ ಬೇಕಾಗಿರುವುದು ಅತ್ಯಂತ ಪ್ರಮುಖವಾದ ಒಂದು ಸೆನ್ಸ್, ಒಂದು ಪ್ರಜ್ಞೆ ಅಂದ್ರೆ ಅದು ವಿಮರ್ಶಾ ಪ್ರಜ್ಞೆ. ಯಾರಿಗೆ ವಿಮರ್ಶಾ ಪ್ರಜ್ಞೆ ಇರೋದಿಲ್ವೋ, ಮೊನಚಾಗಿರಲ್ವೋ, ಅವರು ಒಳ್ಳೆಯ ಕವಿಯೂ ಆಗಲ್ಲ, ಕತೆಗಾರನೂ ಆಗಲ್ಲ, ಅವರು ಸಂಶೋಧಕರು ಆಗಲ್ಲ, ಒಳ್ಳೆ ಭಾಷಣಕಾರರಂತೂ ಅಲ್ಲವೇ ಅಲ್ಲ. ನೀವು ಚಪ್ಪಾಳೆ ಹೊಡೆಯುವಂತ ದೊಡ್ಡ ದೊಡ್ಡ ಭಾಷಣಕಾರರಾಗ್ಬೋದು, ಜನನ ಮೆಚ್ಚಿಸಿ ಚಪ್ಪಾಳೆ ಹೊಡೆಸ್ಕೊಳ್ಬೋದು, ಬಟ್ ಜನರನ್ನ ಥಾಟ್ ಪ್ರೊವೋಕಿಂಗ್ ಆಗಿ ಮಾಡಕ್ ಬರಲ್ಲ, ಅವರನ್ನ ವಿಚಾರವಂತರನ್ನಾಗಿ ಮಾಡಕ್ ಬರಲ್ಲ. ಸೊ ವಿಚಾರವಂತರನ್ನಾಗಿ ಮಾಡಬೇಕಾದ್ರೆ ಜನ ಯಾವ ವಿಚಾರಗಳನ್ನ ನಂಬಿದರೋ ಅವ್ರ ನಂಬಿಕೆಗಳನ್ನ ಪ್ರಶ್ನೆ ಮಾಡಬೇಕು.
ಯಾಕಂದ್ರೆ ನಮ್ಮ ಸಮಾಜನೇ ಅಸಮಾನತೆಯ ಸಮಾಜ. ಹೆಣ್ಣು ಗಂಡು, ಮೇಲು ಕೆಳಗೆ, ನಗರ ಹಳ್ಳಿ, ಈ ಥರದ ಅನೇಕ ಬಗೆಯ ಅಸಮಾನತೆಗಳಿದಾವೆ. ಅದಕ್ಕೆ ನಾವು ಒಗ್ಗಿ ಹೋಗಿದ್ದೀವಿ, ಅದ್ರ ಜೊತೆಗೆ ಗರ್ತೋಗಿದ್ದೀವಿ, ಅದನ್ನು ಒಪ್ಪಿಬಿಟ್ಟಿದ್ದೀವಿ. ಆ ಒಪ್ಪಿರುವ ಸಂದರ್ಭಕ್ಕೆ ಇದಿರೋದೇ ಹಿಂಗೆ, ಈ ಸಮಾಜ ಇರೋದೇ ಹಿಂಗೆ ಅಂತ ಒಂದ್ಸಾರಿ ನಮ್ಮ ಅಭಿಪ್ರಾಯ ಹಂಗೆ ರೂಪ್ಕೊಂಡ್ರೆ ನಾವು ಯಾವುದನ್ನು ಪ್ರಶ್ನೆ ಮಾಡಲ್ಲ, ಎಲ್ಲವನ್ನೂ ಒಪ್ತೀವಿ. ಕರಪ್ಷನ್ ಅನ್ನೋದನ್ನ ನಾವು ಸಹಜವಾದ ನಿಯಮ ಅಂತ ಒಪ್ಪಿಬಿಟ್ರೆ ನಾವು ಅದನ್ನ ಸಹಜ ಅಂತ ಕೊಡ್ತೀವಿ, ತಗತೀವಿ, ಅದು ಏನ್ ಸಮಸ್ಯೆನೇ ಅಲ್ಲ. ಬಟ್ ಅದೊಂದು ತಪ್ಪು, ನೈತಿಕವಾಗಿ ತಪ್ಪದು, ಅದು ಅನೈತಿಕ ಚಟುವಟಿಕೆ ಅಂತ ಅನ್ಸಿದ ಕೂಡಲೇ ಆ ಪೀರಪ್ಪನಿಗೆ ತನ್ನ ಕಚೇರಿನಲ್ಲಿ ಒಬ್ಬ ರೈತ ಎರಡ್ ಸಾವಿರ ರೂಪಾಯಿ ರೊಕ್ಕ ಮನೆಗೆ ಕೊಟ್ಟು ಹೋಗ್ಬಿಡ್ತಾನೆ. ಅದು ಅವನಿಗೆ ಸಿ ಹೆಂಡತಿಗೆ ಸಿಕ್ಕಿಬಿಟ್ರೆ ಅವಳು ಏನೋ ವ್ಯಾಪಾರ ಮಾಡ್ಬಿಡ್ತಾಳೆ. ಆ ಪೀರಪ್ಪನ ನೈತಿಕ ಪ್ರಜ್ಞೆ ಕುಸಿದೋಗಿ ಅವನ ವ್ಯಕ್ತಿತ್ವವೇ ಚಲಾಪಿಲಿಯಾಗಿ ಹೋಗ್ತದೆ. ಅವನ ಹೆಂಡತಿ ಜೊತೆಗೆ ಅವನ ಸಂಬಂಧ, ಮನೆ ಜೊತೆಗಿನ ಸಂಬಂಧ ಎಲ್ಲ ಕಳ್ಕೊತಾನೆ. ಅಂದ್ರೆ ಅವನ ಒಳಗಡೆ ಒಂದು ಡಿಸ್ಟ್ರಕ್ಷನ್ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಅವನಿಗೆ ಆ ನೈತಿಕ ಪ್ರಜ್ಞೆ ಇದ್ದದ್ರಿಂದ ಅವನು ಅದನ್ನು ಅಷ್ಟು ಆಳವಾಗಿ ಯೋಚನೆ ಮಾಡಕ್ ಸಾಧ್ಯ ಆಯ್ತು. ನಾನು ನನ್ನ ಇಲ್ಲಿವರೆಗೂ ಕಾಪಾಡಿಕೊಂಡ ವ್ಯಕ್ತಿತ್ವವನ್ನು ನಾನು ದೋಷಪೂರ್ಣಗೊಳಿಸಿದ್ದೀನಿ ಅಂತ ಅವ್ನಿಗೆ ಅನ್ನಿಸ್ತು. ಆ ಅನ್ನಿಸಿದಾಗ ಅವನೊಳಗಡೆ ಒಂದು ಚಡ್ಪಡಿಕೆ ಶುರುವಾಯಿತು. ಆ ಚಡ್ಪಡಿಕೆ ಕತೆ ಅಂತ ಕಥೆಯನ್ನ ಅನಿಲ್ ಚೆನ್ನಾಗಿ ಮಾಡಿದ್ದಾರೆ. ನಾವು ಒಂದ್ಸಾರಿ ಆ ನೈತಿಕ ಪ್ರಜ್ಞೆಯನ್ನ ಕಳ್ಕೊಂಡ್ರೆ, ಒಂದ್ ಸಮಾಜ ನೈತಿಕ ಪ್ರಜ್ಞೆಯನ್ನ ಕಳ್ಕೊಂಡ್ರೆ ಒಬ್ಬ ಮನುಷ್ಯನೇ ಉಳಿಯಲ್ಲ ಕಣ್ರಿ. ಯೋಚನೆ ಮಾಡ್ಬೇಕಾದ್ರೆ ಬಹಳ ಮುಖ್ಯವಾದಂತಹ ಅಂಶ ಇದು. ನಮ್ ಕಂಬಳಿ ಸರ್ ಮಧ್ಯಾಹ್ನ ನನ್ನ ಜೊತೆಗೆ ಸಿಕ್ಕರು, ಅವರವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೈತಿಕತೆ ಅಂತ ಮಾತಾಡಿದ್ರೆ ನಿಮ್ಮನ್ನು ಡಸ್ಟ್ಬಿನ್ಗೆ ಹಾಕಿರ್ತಾರೆ, ಅಥವಾ ಅಲ್ಲಿ ನೀವು ನೈತಿಕ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಅಂದ್ರೆ ನೈತಿಕತೆಗೂ ಪೊಲೀಸ್ ಇಲಾಖೆಗೂ ಹೊಂದಾಣಿಕೆನೇ ಆಗಲ್ಲ, ಎಣ್ಣೆ ಶೇಕಾಯಿ ತರ. ಹಂಗಾಗಿ ಅಂಥ ಕಡೆ ನೀವು ನೈತಿಕತೆಯನ್ನು ಉಳಿಸ್ಕೊಂಡು ಕೆಲಸ ಮಾಡ್ತೀವಿ ಅಂದ್ರೆ ನಿಮ್ ಸವಾಲೇ ಬೇರೆ. ಅಂದ್ರೆ ಅದ್ ನಾವು ಇಡೀ ಒಂದು ವ್ಯವಸ್ಥೆನ ಒಪ್ಕೊಂಡಿದೀವಲ್ವಾ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆಯಾ, ಅದು ವಿಧಾನಸೌಧದಲ್ಲಿ ಇದೆಯಾ ಅಂದ್ರೆ ವ್ಯವಸ್ಥೆ ಒಳಗಡೆ ಭ್ರಷ್ಟಾಚಾರವನ್ನ ಒಂದು ನಾರ್ಮಲೈಸ್ ಮಾಡಿಬಿಟ್ಟು ನಾವೆಲ್ಲ ಒಪ್ಪಿದಾಗ ನಿಮ್ಗೆ ಪ್ರಶ್ನೆನೇ ಇಲ್ಲ, ಕ್ರಿಟಿಕಲ್ ಆಟಿಟ್ಯೂಡ್ ಇಲ್ಲ ಅಂತಾದ್ರೆ ನಿಮ್ ಕತೆ ಹೆಂಗ್ ಹುಟ್ಟುತ್ತೆ, ಕವಿತೆ ಹೆಂಗ್ ಹುಟ್ಟುತ್ತೆ, ಭಿನ್ನ ಅವಿ ವಿಚಾರಗಳು ಹೆಂಗ್ ಹುಟ್ಟುತ್ತವೆ, ಹೊಸ ಲೋಕದ ಕನಸು ಹೆಂಗ್ ಹುಟ್ಟುತ್ತೆ? ಅವರು ಲೋಕವನ್ನ, ಲೋಕದ ನಂಬಿಕೆಗಳನ್ನ, ಲೋಕದ ರೂಢಿಗಳನ್ನ ಪ್ರಶ್ನೆ ಮಾಡಿದ್ರು. ಬಸವಣ್ಣ ಹೇಳಿದ್ ನಾನು ನ್ಯಾಯನಿಷ್ಠರಿ ಲೋಕ ವಿರೋಧಿ ಅಂತ ಹೇಳಿದ್ದದ. ಆ ನ್ಯಾಯನಿಷ್ಠರಿ ಲೋಕ ವಿರೋಧಿ ಆದ್ರಿಂದನೇ ಅವ್ರು ಇಂಪಾರ್ಟೆಂಟ್ ಆದದ್ದು. ಅಥವಾ ಎಲ್ಲರಂತೆ ಅವರು ಸಮಾಜದ ವಿಚಾರಗಳ ಜೊತೆಗೆ ಹೆಜ್ಜೆ ಹಾಕಿದ್ರೆ ನಾವಿವತ್ತು ಅವರನ್ನು ನೆನಪಿಸುವ ಅಗತ್ಯ ಇರಲಿಲ್ಲ, ವಿಶ್ವಗುರು ಸಾಂಸ್ಕೃತಿಕ ನಾಯಕ ಅಂತ ಕರೀತಿರ್ಲಿಲ್ಲ. ಸೊ ಇವತ್ತಿಗೂ ಕೂಡ ವಚನಕಾರರು ಜೀವಂತ ಉಸಿರಾಡಿರೋದು ಅವರ ವಿಮರ್ಶಾ ಪ್ರಜ್ಞೆಯಿಂದ, ಕ್ರಿಟಿಕಲ್ ಆಟಿಟ್ಯೂಡ್ ಇಂದ. ಇಂಥ ಕ್ರಿಟಿಕಲ್ ಆಟಿಟ್ಯೂಡ್ ಅನ್ನ ಕಳೆದ ಮೂವತ್ ನಲ್ವತ್ತು ವರ್ಷದಲ್ಲಿ ಈ ದೇಶದಲ್ಲಿ ಕೆಲವು ರಾಜ್ಯಗಳು ಬಿಟ್ಟುಕೊಟ್ಟವೆ. ಅಲ್ಲಿನ ಶಿಕ್ಷಣ ಅದನ್ನ ಆಚೆ ಹಾಕಿದೆ, ಸಮಾಜ ಆಚೆ ಹಾಕಿದೆ. ಹಾಕಿರೋದ್ರಿಂದ ಅವ್ರ ಕೈಗೆ ನಾವು ಧರ್ಮದ ಪ್ರಜ್ಞೆಯನ್ನು ಆಳವಾಗಿ ತುಂಬಿರೋದ್ರಿಂದ ಇದು ಹಿಂಗೆ ಅಸಮಾನತೆಯೇ ಸಹಜ, ಅನ್ಯಾಯವೇ ಸಹಜ ಅಂತ ಅವ್ರು ಒಪ್ಸಿರೋದ್ರಿಂದ ನಮ್ಮ ಒಳಗಡೆ ನಮ್ಮ ಮನಸ್ ಮನುಷ್ಯ ಬಂಡಾಯ ಹೂಡಲ್ಲ, ಬಂಡಾಯ ಹೂಡಲ್ಲ. ಆ ಬಂಡಾಯ ಮನೋಧರ್ಮ ಸತ್ತಿರೋದ್ರಿಂದ ಅಲ್ಲಿ ಲೇಖಕರು ಕಡಿಮೆ ಆಗಿದ್ದಾರೆ ಸರ್. ಇದು ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿರೋದು. ಇದು ಅಲ್ಲಿ ಮಾತ್ರ ಅಲ್ಲ, ಮುಂದಿನ ಮೂವತ್ತು ವರ್ಷ ನಲವತ್ತು ವರ್ಷದಲ್ಲಿ ನಮ್ಮಲ್ಲೂ ಸತ್ತೋಗುತ್ತೆ ಸರ್. ಈಗ ಈ ತಲೆಮಾರು ಇದೆಯಲ್ಲ, ತೊಂಬತ್ತು ಎರಡ್ ಸಾವಿರ ಎಂಬತ್ತೈದು ತೊಂಬತ್ತು ಎರಡ್ ಸಾವಿರದ ಹತ್ತು, ಈ ತಲೆಮಾರಿನಲ್ಲಿರುವವರೆಗೆ ಒಂದು ಸ್ವಲ್ಪ ಚಡಪಡಿಕೆ ಇದೆ. ಈಗ ಇಲ್ಲಿಂದ ಆಚೆಗೆ ಬರ್ತಿರೋ ಜನರೇಷನ್ಗೆ, ಎರಡ್ ಸಾವಿರದ ನಂತರ ಬರ್ತಿರೋ ಜನರೇಷನ್ಗೆ ಈ ಪ್ರಜ್ಞೆ ಕೂಡ ಉಳಿದೆ. ಅವರು ಓದಿನಿಂದ ದೂರವಾಗಿ, ಅವರು ಆ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದ ಜೊತೆಗೆ ಎಂಗೇಜ್ ಆಗಿ ಅದನ್ನು ಸಹಜ ಅಂತ ಒಪ್ಪಿ ಎಲ್ಲವನ್ನೂ ತನ್ನ ಸಹಜವಾಗಿ ಅಕ್ಸೆಪ್ಟ್ ಮಾಡ್ತಾ ಬಂದ್ರೆ ಆ ಅಕ್ಸೆಪ್ಟೆನ್ಸ್ ಅವರ ಒಳಗಡೆ ಇರಬಹುದಾದ ವಿಮರ್ಶಕನನ್ನ, ಮನುಷ್ಯನನ್ನ ಕೊಂದು ಹಾಕುತ್ತೆ, ನೈತಿಕತೆಯನ್ನ ಕೊಂದು ಹಾಕುತ್ತೆ. ಅದು ಕೊಂದ ಕಾಲದಲ್ಲಿ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ವಿಮರ್ಶೆ, ಸಂಶೋಧನೆ ಹುಟ್ಟಲ್ಲ. ಹೊಸ ಜಗತ್ತಿಗೆ ಬೇಕಾದ ಹೊಸ ಜಗತ್ತಿಗೆ ಬೇಕಾದ ವಿಚಾರಗಳು ಹುಟ್ಟಲ್ಲ ಅಲ್ಲಿ. ಹಾಗಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆ ಒಳಗಡೆ, ನಮ್ಮ ಸಮಾಜದಲ್ಲಿ, ರಾಜಕೀಯ ವ್ಯವಸ್ಥೆ ಒಳಗಡೆ, ಕೊನೆಗೆ ಮನೆ ಒಳಗಡೆ ಒಂದು ಕ್ರಿಟಿಕಲ್ ಆಟಿಟ್ಯೂಡ್ ಇರಬೇಕು. ಅದು ಇದ್ದಾಗ ಮಾತ್ರನೇ ಮನುಷ್ಯ ಉಸಿರಾಡ್ತಿರ್ತಾನೆ. ಅದು ಬಿಟ್ಕೊಟ್ಟಿದ್ದ ದಿವಸ ನಮ್ಮಲ್ಲಿರುವ ಕಲೆಗಾರರು ಸತ್ತೋಗ್ತಾರೆ. ಇದು ಈ ದೇಶದ ದುರಂತ. ಹಾಗಾಗಿ ಕನ್ನಡ ನಾಡು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡದೆ ಹೋದ್ರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ಮರಿಮಕ್ಕಳು ಅವರು ಮನುಷ್ಯರಾಗಿ ಉಳಿತಾರ ಅನ್ನೋ ಪ್ರಶ್ನೆ. ಯಾಕಂದ್ರೆ ಇದು ಎ ಐ ಜಗತ್ತು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಗತ್ತು. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನ್ನನ್ನು ತಾನೇ ಹೊಸದಾಗಿ ರೂಪಿಸ್ಕೊಂಡು, ತಾನೇ ಒಂದು ಹೊಸ ಸಾಫ್ಟ್ವೇರ್ ಅನ್ನು ಕ್ರಿಯೇಟ್ ಮಾಡ್ಕೊಂಡು ಅದು ಕವಿಗಳನ್ನ, ಕಲಾವಿದರನ್ನ ರೀಪ್ಲೇಸ್ ಮಾಡ್ತಿದೆ. ನಾನು ಮೊನ್ನೆ ಟ್ರೈ ಮಾಡೋದಕ್ಕೆ ಆ, ಒಂದು ಲವ್ ಪೋಯಮ್ ಅನ್ನ, ಒಂದು ಪ್ರೇಮ ಪದ್ಯವನ್ನ ಬರ್ಕೊಡು ಅಂತ ಕೇಳಿದಕ್ಕೆ ಅಷ್ಟು ಚೆನ್ನಾಗಿ ಬರ್ಕೊಡ್ತು, ನಮ್ಗಿಂತ ಚೆನ್ನಾಗಿ ಬರ್ಕೊಟ್ಟಿತ್ತದ. ನಾನು ಅದನ್ನ ಫೇಸ್ಬುಕ್ ಅಲ್ಲಿ ಶೇರ್ ಮಾಡೋಣ ಅಂತ ಅನ್ಕೊಂಡೆ, ಬೇಡ ಇದು ಯಾಕೋ ಸರಿ ಇಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟೆ ಅದನ್ನ. ನೀವು ಒಂದು ಚಿತ್ರ ಬೇಕಾ ಬಿಡಿಸ್ಕೊಡ್ತದೆ, ಒಂದು ಲೆಟರ್ ಬೇಕಾ ಬರ್ಕೊಡ್ತದೆ, ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆಗ್ಬೇಕಾ, ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಆಗ್ಬೇಕು, ಟ್ರಾನ್ಸ್ಲೇಟ್ ಮಾಡಿಕೊಡ್ತದದು. ಅದ್ರಲ್ಲಿ ಮನುಷ್ಯರೇ ಬೇಕಾಗಿಲ್ವಲ್ಲ ಅಲ್ಲಿ ಅವಾಗ ಆ ಯಂತ್ರಕ್ಕೆ. ಅಂದ್ರೆ ಅದು ಮನುಷ್ಯರನ್ನೇ ಬದಲಿ ಮಾಡಿ ರೀಪ್ಲೇಸ್ ಮಾಡಿ ಹೋಗ್ತಿದೆ ಅಂತ ಆದ್ರೆ ಅಂತ ಕಾಲದಲ್ಲಿ ನಾವು ಓದುಗರಾಗಿ ಉಳಿತೀವ, ಕಲಾವಿದರಾಗಿ ಉಳಿತೀವ, ಕಾವ್ಯದ ಸಂಗೀತದ ಮತ್ತೊಂದರ ಪ್ರೆಸೆನ್ಸ್ ಈ ಸಮಾಜದಲ್ಲಿ ಉಳಿತದ ಅನ್ನೋದನ್ನ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಿದೆ. ಇದು ಸಕಾಲ ಮತ್ತು ಸರಿಯಾದ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಿ ಕ್ರಮ ಕೈಗೊಳ್ಳದೇ ಇದ್ರೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು ಅವರು ನಮ್ಮ ಎದುರುಗಡೆನೆ ನಾಶ ಆಗ್ತಿರ್ತಾರೆ. ನಾವು ನೋಡಿ ಕಣ್ಣೀರು ಸುರಿಸೋದು ಬಿಟ್ರೆ ಮತ್ತೇನು ಉಳಿದಿರಲ್ಲ.
ನಾವು ನಾವು ಜನಕ್ಕೆ, ಮಕ್ಕಳಿಗೆ, ಮುಂದಿನ ಪೀಳಿಗೆ ಹಣ, ಆಸ್ತಿ, ಸಂಪತ್ತು ಕೊಡ್ಬೋದು, ಆದ್ರೆ ಅದರಷ್ಟರಿಂದನೇ ಸಮಾಜ ನೆಮ್ಮದಿಯಾಗಿರೋದಾಗಿದ್ರೆ ಚಂದ ಇತ್ತು. ಆದ್ರೆ ಅಷ್ಟಿಂದ ಇರಕ್ ಸಾಧ್ಯ ಇಲ್ಲ ಅದು. ಇವತ್ತು ಹಣ, ಆಸ್ತಿ, ಸಂಪತ್ತುಗಳು ಮನುಷ್ಯನ ಸಂಬಂಧಗಳನ್ನ ಹೆಂಗೆ ಛಿದ್ರ ಮಾಡಿದ್ರೆ ಅಂತ ನೋಡಿದ್ರೆ ನಿಮ್ಗಲ್ಲಿ ಬಿಡುಗಡೆ ಬೇಕು, ಸ್ವಲ್ಪ ಉಸಿರಾಡ್ಬೇಕು ಅಂತಾದ್ರೆ ನಮ್ಗೆ ಎಗೈನ್ ಬೇಕಾಗಿರೋದಲ್ಲಿ ಸಂಗೀತ, ಒಂದು ನಾಟಕ, ಒಂದು ಒಳ್ಳೆ ಸಿನಿಮಾ, ನಮ್ಮ ಮನಸ್ಸನ್ನ ಸಮಾಧಾನಗೊಳಿಸಕ್ಕೆ. ಅದೇನದು ಕನಕದಾಸರು ಹೇಳಿದಾರಲ್ಲ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಲ್ಲರನ್ನೂ ಸಲಹುವನು ಅಂತ. ಹಂಗೆ ನಮ್ಮನ್ನ ನಾವು ಸಾಂತ್ವನಗೊಳಿಸ್ಕೊಳ್ಳೋದಕ್ಕೆ, ನಮ್ಮನ್ನ ನಾವು ಸಲಹ ಸಲಹಿ ಸಲಹಿಕೊಳ್ಳೋದಕ್ಕೆ ನಮ್ಗೆ ಈ ಕಲೆ ಸಾಹಿತ್ಯ ಬೇಕಿರ್ತದೆ. ಅಂತ ಮುಖ್ಯವಾದ ಒಂದು ದೊಡ್ಡ ಅವಕಾಶವನ್ನೇ ನಾವು ಬಿಟ್ಕೊಡ್ತಿದ್ವಲ್ಲ. ನೋಡಿ, ಮಕ್ಕಳಿಗೆ ಆಟೋ ಸಾಮಾನು ಕೊಡಿಸ್ತೀವಿ, ಫೋನ್ ಕೊಡಿಸ್ತೀವಿ, ಬೇರೆ ವಸ್ತುಗಳು ಕೊಡಿಸ್ತೀವಿ. ಪೇರೆಂಟ್ಸ್ ಆಗಿ ನಾವು ಎಷ್ಟು ಪುಸ್ತಕಗಳನ್ನ ಮಕ್ಕಳಿಗೆ ಒದಗಿಸ್ತೀವಿ? ನಮ್ಮ ಮನೆ ಒಳಗಡೆ ಒಂದು ಲೈಬ್ರರಿ ಉಂಟಾ? ಮಕ್ಕಳ ಕೈಗೆ ಫೋನ್ ಸಿಕ್ಕಾಗ ಫೋನ್ ನೋಡ್ತಾರೆ ಅಂತ ಬಳಸ್ತಾರೆ. ಪುಸ್ತಕ ಇದ್ರೆ ಪುಸ್ತಕ ನೋಡ್ತಾರೆ, ಅದನ್ನ ಓದ್ಬೇಕೇನೋ ಅಂತ ಅನ್ನಿಸ್ತದೆ. ಸೈಕಾಲಜಿಸ್ಟ್ಗಳು ಈಗ ಏನ್ ಹೇಳ್ತಿದ್ದಾರೆ, ಮಕ್ಕಳು ಇವತ್ತು ಫೋನ್ಗೆ ಅಡಿಕ್ಟ್ ಆಗಿದ್ದಾರೆ, ಈ ಅಡಿಕ್ಷನ್ ಇಂದ ಪೇರೆಂಟ್ಸ್ ತುಂಬಾ ಸಂಕಟ ಪಡ್ತಿದ್ದಾರೆ. ಕರೆಕ್ಟ್. ಹಂಗಾದ್ರೆ ಏನ್ ಮಾಡ್ಬೇಕು ನಾವು? ನಾವು ಮಕ್ಕಳ ಮುಂದೆ ಫೋನ್ ಇಡಬೇಕಾ ಅಥವಾ ಮಕ್ಕಳ ಎದುರುಗಡೆ ನಾವು ಬೇರೆ ಏನಾದ್ರು ಮಾಡ್ಬೇಕಾ ಅಂತ ಹೇಳಿದ್ರೆ, ಮನೋವಿಜ್ಞಾನಿಗಳು ಹೇಳ್ತಿರೋದು, ಮಕ್ಕಳ ಮುಂದೆ ನೀವು ಮೊದಲು ಫೋನ್ ನೋಡೋದನ್ನ ನಿಲ್ಲಿಸಿ, ಅವ್ರ ಮುಂದೆ ಕೂತ್ಕೊಂಡು ಪುಸ್ತಕ ನೋಡಿ, ಪುಸ್ತಕ ಓದಿ, ಆ ಓದಿ ಒಂದು ಕತೆ ಹೇಳಿ. ಆ ಕತೆ ಹೇಳಿದ್ರೆ ಆ ಕತೆ ಒಳಗಡೆ ಬರುವ ಒಂದು ವಸ್ತು, ಒಂದು ಕತೆ, ಅದರ ಸಾರ, ಅದರ ವಿಚಾರ ಮನುಷ್ಯನ ಪ್ರತಿ ಕ್ಷಣ ಬದಲಾಗುತ್ತೆ. ನಾನು ಆಗ್ಲೇ ಹೇಳಿದೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಜಗತ್ತು, ಇದು ಮನುಷ್ಯರನ್ನೇ ಬದಲಿ ಮಾಡ್ತಿರುವ ಜಗತ್ತು. ಹಂಗಾಗಿ ಯಂತ್ರಗಳು ಮನುಷ್ಯರಿಗೆ ಸವಾಲು ಒಡ್ತಿದ್ದೇವೆ ಅಂತಾದ್ರೆ ನಾವು ಮುಂದೆ ಯುದ್ಧ ಮಾಡಬೇಕಾದದ್ದು ಈ ಯಂತ್ರಗಳ ಜೊತೆಗೆ. ಇಂಥ ಸಂದರ್ಭವನ್ನ ನಾವು ಹೆಂಗ್ ಅರ್ಥ ಮಾಡ್ಕೊಳ್ತೀವಿ? ನಮ್ಮ ಕವಿಗಳು ಇದನ್ನ ಹೆಂಗ್ ಅರ್ಥ ಮಾಡ್ಕೊಳ್ತಾರೆ? ಆ ಕತೆಗಾರರು ಹೆಂಗ್ ಅರ್ಥ ಮಾಡ್ಕೊಳ್ತಾರೆ? ಕಾದಂಬರಿಕಾರರು ಹೆಂಗ್ ಅರ್ಥ ಮಾಡ್ಕೊಳ್ತಾರೆ? ಮತ್ತು ಇದನ್ನ ಒಂದು ಕಥೆಯಾಗಿಸಿ, ಕವಿತೆಯಾಗಿಸಿ, ಕಾದಂಬರಿಯಾಗಿಸಿ, ಒಂದು ವಿಚಾರವಾಗಿಸಿ ಲೋಕದ ಮುಂದೆ ಹೆಂಗಿಡ್ತಾರೆ, ಲೋಕ ಅದನ್ನ ಹೆಂಗೆ ರಿಸೀವ್ ಮಾಡುತ್ತೆ, ಅದ್ರ ಮೂಲಕ ಮನುಷ್ಯ ಎದುರಿಸ್ತಿರುವ ಬಿಕ್ಕಟ್ಟನ್ನ, ಕ್ರೈಸಿಸ್ ಅನ್ನ ನಾವ್ ಹೆಂಗ ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ಪರಿಹಾರವನ್ನ ಕಂಡ್ಕೊಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಅದು ಮಾಡದೆ ಹೋದ್ರೆ ಈ ಸಮಾಜ ನೆಮ್ಮದಿಯಾಗಿ ಇರಲ್ಲ. ಅಷ್ಟು ಮಾತ್ರ ಅಲ್ಲ, ಕೆಲವು ಚಿಂತಕರು ಹೇಳ್ತಿದ್ದಾರೆ, ಮನುಷ್ಯ ಕುಲಕ್ಕೆ ಹೆಚ್ಚು ಭವಿಷ್ಯ ಇಲ್ಲ. ಯಾಕೆ ಅಂದ್ರೆ ಮನುಷ್ಯರು ಯೋಚನೆ ಮಾಡ್ತಾರೆ, ಬುದ್ಧಿ ಇದೆ, ಈ ಬುದ್ಧಿಯೇ ಅತಿ ಬುದ್ಧಿಯೇ ಮನುಕುಲಕ್ಕೆ ಕಂಟಕ.
ಅತಿ ಬುದ್ಧಿಯೇ ಮನುಷ್ಯ ಕುಲಕ್ಕೆ ಕಂಟಕ. ಸಂಗಾಗಿ ಈ ಅತಿ ಬುದ್ಧಿಯ ಓಟ ಇದೆಯಲ್ಲ, ಇದು ಹ್ಯೂಮನ್ ಸ್ಪೀಷೀಸ್ಗೆ, ಹೋಮೋಸೇಪಿಯನ್ಸ್ಗೆ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಆ ಚಾಲೆಂಜ್ ಆದ ಕಾರಣ ಇದರಲ್ಲಿ ಈ ಸುಳಿನಲ್ಲಿ ಮನುಷ್ಯರು ಸಿಕ್ಕಾಕೊಂಡು ಬಲಿಪಶುಗಳಾಗಿ, ವಿಕ್ಟಿಮ್ಗಳಾಗಿರ್ತಾರೆ ಅನ್ನುವ ಒಂದು ಮುಂದ್ ಮುಂಗಾಣಿಕೆಯ ಮುಂದಾಲೋಚನೆಯ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯೋಚನೆ ಮಾಡೋಕ್ಕೆ ಯಾವ್ದಾರ ಪುರ್ಸೊತ್ತಿದೆಯಾ ಜನಕ್ಕೆ? ಅದೊಂದು ಸುದ್ದಿ, ನೂರಾರು ಸುದ್ದಿ ಬರ್ತವೆ, ನೂರೊಂದನೇ ಸುದ್ದಿ, ಸಾವಿರದೊಂದನೇ ಸುದ್ದಿ, ಸುದ್ದಿ ಅಷ್ಟೇ. ಬಟ್ ಇಂಥ ಒಂದು ಬಿಕ್ಕಟ್ಟಿಗೆ ಹುಡುಗರು ಸಾಯುವ ಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ಇನ್ನೊಂದು ಕ್ರೂರವಾದ ಸನ್ನಿವೇಶ ಇದು. ಇದು ಇಪ್ಪತ್ತೊಂದನೇ ಶತಮಾನ ಸೃಷ್ಟಿ ಮಾಡಿರೋದು. ಇದಕ್ಕೆ ಕಾರಣಗಳೇನು? ಹುಡುಗರು ಸಾಯ್ತಿದ್ದಾರೆ ಅಂತ ಕಾರಣ ಏನು? ಇವತ್ತು ಹುಡುಗರು ಮತ್ತು ಹುಡುಗಿಯರು ಕಾಲೇಜಿಗೆ ಬರೋ ಪ್ರಮಾಣ ನಮಗೆ ಗಮನಿಸಿದ್ರೆ ಎಪ್ಪತ್ತು ಪರ್ಸೆಂಟ್ ಕಾಲೇಜಿನಲ್ಲಿ ಹುಡುಗಿರು ಇರ್ತಾರೆ, ಮೂವತ್ತು ಪರ್ಸೆಂಟ್ ಹುಡುಗರು ಇರ್ತಾರೆ. ಅಂದ್ರೆ ಹೆಚ್ಚು ಡಿಗ್ರಿಗೆ ಬರೋ ಹುಡುಗಿರು S L C drop out ಹುಡುಗರು ಮದುವೆ ಆಗ್ತಾರ? P U C drop out ಹುಡುಗನಿಗೆ ಮದುವೆ ಆಗ್ತಾರ? ಅವ್ನು ರೊಕ್ಕ ಇದ್ರು ಕೂಡ ಮದುವೆ ಆಗ್ತಾರ? ಆಗಲ್ಲ. ಆಗಲ್ಲ ಅಂತಾದ್ರೆ ಹುಡುಗರು ಹುಡುಗಿರು ಶಿಕ್ಷಣದಲ್ಲಿ ಒಂದೆಜ್ಜೆ ಮುಂದೆ ಬಂದು ಹುಡುಗರು ಡ್ರಾಪ್ ಔಟ್ ಆಗಿ ಆಚೆ ಇದ್ದಾಗ ನಿಮ್ಗೆ ಅದನ್ನ ಮ್ಯಾಚ್ ಮಾಡುವಷ್ಟು ವಧುವರರೇ ಇಲ್ಲದೆ ಇರೋ ಸಂದರ್ಭದಲ್ಲಿ ಉಂಟಾಗುವ ಮತ್ತೊಂದು ಸಮಸ್ಯೆ ಇದೆ. ಇದು ಇಪ್ಪತ್ತೊಂದನೇ ಶತಮಾನದಲ್ಲಿ. ಈಚೆಗೆ ನನ್ನ ಸ್ನೇಹಿತ ಒಂದು ಹೆಣ್ಣು ಹುಡುಕೋದಕ್ಕೆ ಇಡೀ ದಕ್ಷಿಣ ಕರ್ನಾಟಕ ಹುಡುಕಿ ಸಾಕ ಸಿಗದೇನೆ ಎಲ್ಲೋ ಶಿವಮೊಗ್ಗ ಜಿಲ್ಲೆಯ ಹಿಂದುಳಿದ ಒಂದು ಹಳ್ಳಿನಲ್ಲಿ ಒಂದು ಬಡ ಕುಟುಂಬದ ಹೆಣ್ಣು ಮಗಳನ್ನ ಹುಡುಕಿ ಮದುವೆ ಮಾಡ್ಕೊಂಬಂದ್ರೆ ಖರ್ಚೆಲ್ಲ ಕೊಟ್ಕೊಂಡು ಅವನಿಗೆ ಒಂದು ಲಕ್ಷ ರೂಪಾಯಿ ಪಗಾರ ಬರುತ್ತದೆ. ದೇವನಹಳ್ಳಿ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡ್ತಾನೆ, ಕಾಯಂ ನೌಕರ, ಹೆಣ್ಣು ಸಿಕ್ಕಲ್ಲ ಅವನಿಗೆ. ಅಂದ್ರೆ ಅವ್ರು ಬಂಧು ಬಳಗ, ಕುಟುಂಬ, ಜಾತಿ ಏನೇನೋ ಇದಾವಲ್ಲ, ಅದ್ರಲ್ಲಿ ಮ್ಯಾಚ್ ಮಾಡೋಕ್ಕಲ್ಲಿ ನೀವು ಇನ್ನೂ ಜಾತಿಲೇ ಮ್ಯಾಚ್ ಮಾಡ್ಬೇಕಂದ್ರೆ ಸಾಧ್ಯ ಇಲ್ಲ. ಇದು ನಾನು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿದ್ದಾಗ ನೋಡಿದ್ದೀನಿ. ಅಲ್ಲಿ ಹವ್ಯಕರೊಳಗಡೆ ಈ ಪ್ರಾಬ್ಲಮ್ಸ್ ಜಾಸ್ತಿ ಇದೆ. ಕೆಲವು ಜಾತಿಗಳಲ್ಲಿ ಪ್ರಾಬ್ಲಮ್ ಕೆಲವು ಜಾತಿಗಳಲ್ಲಿತ್ತು, ಈಗ ಅದು ಎಲ್ಲ ಜಾತಿಗಳಲ್ಲೂ ಕ್ರಿಯೇಟ್ ಆಗ್ತಿದೆ. ಅಂದ್ರೆ ಒಂದು ಹೆಣ್ಣು ಒಂದು ಗಂಡು, ವಿವಾಹ, ಬಂಧು ಬಳಗ ಇವೆಲ್ಲ ಮೇಲ್ಗಡೆ ಕಾಣಿಸೋದು ಬೇರೆ ಇರ್ತವೆ, ಒಳಗಡೆ ಲೋಕದಲ್ಲಿ ಏನೇನೋ ನಡೀತಿರ್ತದೆ. ಇದು ಕತೆಗಾರರಿಗೆ ಕಾಣಿಸುತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್. ಸೊ ಇಲ್ಲಿ ನೈತಿಕತೆಗೆ ಅರ್ಥ ಏನು? ಅವ್ರು ಮನುಷ್ಯರೇ ಅವರು ಅಂದ್ರೆ ಇದು ಯಾರೋ ಕೆಲವರು ಪ್ರಶ್ನೆ ಅಲ್ಲ, ಒಂದಿಡೀ ಸಮಾಜವನ್ನು ನಾವು ನೋಡಿದ್ರೆ ನೈತಿಕತೆ ಅನ್ನೋದಕ್ಕೆ ಇವತ್ತೇನಾದ್ರೂ ನಮ್ಮೊಳಗಡೆ ಅರ್ಥ ಉಳಿದಿದೆಯಾ ಅಂತ ನೋಡಿದ್ರೆ ಅದು ನನಗೆ ಡೌಟ್ ಆಗುತ್ತೆ. ಅದು ಡಿಕ್ಷನರಿಲಿ ಮಾತ್ರ, ನಿಘಂಟುಗಳಲ್ಲಿ ಮಾತ್ರ.